ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಲವಾರು.
ಬಡ ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಒಂದು ಜಾಗ, ಆ ಪುರಸಭೆಯಿಂದ ಪರವಾನಗಿ ನೀಡಿದಂಥ ಜಾಗ, ಪುರಸಭೆಗೆ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಜಾಗ, ಒಬ್ಬರು ಅದು ಯಾರ ಖರಾಬಿ ಅಂತಂದು ಹೋಗಿ ಕೋರ್ಟ್ಲಿಂದ ಆರ್ಡರ್ ಮಾಡ್ಕೊಂಡ ತಕ್ಷಣ ಎಂಬತ್ನಾಲ್ಕು ಕುಟುಂಬಗಳಿಗೆ ಬೀದಿ ಪಾಲ್ ಮಾಡಿದ್ದಾರೆ. ಅದರಾಗ ಸ್ಥಳೀಯ ಶಾಸಕರು, ಆ ಪುರಸಭೆ ಅಧಿಕಾರಿಗಳು ಎಲ್ಲರೂ ಶಾಮೀಲಾಗಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಕೂಡಲೇ ಅವ್ರು ಏನು ನೀವು ತೆರವುಗೊಳಿಸಿರಿ ಎಂಬತ್ನಾಲ್ಕು ಜನರಿಗೆ ಅವರಿಗೆ ನಿಲಯ ಕೊಡಬೇಕು, ಅಂದ್ರೆ ಆಶ್ರಯ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲದಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ, ಜಿಲ್ಲಾದ್ಯಂತ ಅಲ್ಲ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ರವಿಕಾಂತ್ ಬಗಲಿಯವರು ಎಲ್ಲರೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಲ್ಲ ಇವತ್ತು ನಮ್ಮ ಅಪ್ಪು ಕುಂಬಾರ್ ಅವರು ಎಲ್ಲ ಜ ಅವ್ರು ಇವ್ರು ಅನ್ನೋದೇ ಇವತ್ತು ನಮ್ಮ ಎಲ್ಲರೂ ನಮ್ಮ ಬಿ ಜೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಎಲ್ಲರೂ ಕೂಡ ನಾವು ಪ್ರತಿಭಟನೆ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದೀವಿ, ಅವರಿಗೆ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಅವರಿಗೆ ಸೂರು ಒದ ಒದಗಿಸ್ಕೊಡ್ಬೇಕು, ಅವ್ರಿಗೆ ನೆಲ ಒದಗಿಸ್ಕೊಡ್ಬೇಕು. ಯಾಕೆ ಅವ್ರು ಇರ್ಬೇಕಂತ ಅವ್ರು ಎಂಥವ್ರದಾರ ಅಂದ್ರೆ ಎಂಬತ್ನಾಲ್ಕು ಜನ ಕಟ್ ಕಡು ಬಡವ್ರು ಅದಾರ, ಅತಿ ಕೂಲಿ ಕಾರ್ಮಿಕರದಾರ. ಅಂಥವ್ರಿಗೆ ಎಲ್ಲರೂ ನೀವು ಒಮ್ಮಿಂದೊಮ್ಮೆ ನೀವು ಬೀದಿ ಪಾಲು ಮಾಡ್ತೀರಪ್ಪ ಅಂತಂದ್ರೆ ಇದ್ರಾಗ ನೀವು ಪುರಸಭೆ ಪರವಾನಗಿ ತೊಗೊಂಡು ಮತ್ತು ಉಪಯೋಗ ಏನದ? ಪುರಸಭೆ ಪರವಾನಗಿ ತಗೊಂಡು ಅವರೆಲ್ಲ ತಮ್ಮ ಎಲ್ಲ ಇದನ್ನು ಅಂದ್ರೆ ಈಗ ನಳದ ಕನೆಕ್ಷನ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಎಲ್ಲ ಕೊಟ್ಟದ್ರ, ಹಕ್ಕುಪತ್ರ ಪುಟ್ಟ ಕೊಟ್ಟದ್ರ. ಮತ್ತು ಇವೆಲ್ಲ ಫೇಕಪ್ಪ ಅಂತಂದ್ರೆ ಈ ಹ್ಯಾಂಗ್ ಮಾಡಕ್ ಸಾಧ್ಯತೆ? ಸಾಮಾನ್ಯ ಜನ ಇವತ್ತು ಬದುಕುದು ಕಠಿಣ ಆಗ್ಬಿಟ್ಟದ ಈ ಸರ್ಕಾರದಲ್ಲಿ. ಅದಕ್ಕೆ ನಾನು ಕೂಡಲೇ ಅವ್ರ ಎಂಬತ್ನಾಲ್ಕು ಜನರಿಗೆ ಅವ್ರಿಗೆ ವಸತಿ ಒದಗಿಸ್ಕೊಡ್ಬೇಕಂತಂದು ಮಾನ್ಯ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ವತಿಯಿಂದ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಬರುವಂಥ ದಿನದಲ್ಲಿ ಉಗ್ರವಾಗಿ ಇದನ್ನು ಹೋರಾಟ ಮಾಡ್ತೀವಿ. ಅಕಸ್ಮಾತ್ ಒದಗಿಸ್ಕೊಡ್ಲಿಲ್ಲಪ್ಪ ಅಂತಂದ್ರೆ ಆ ಎಂಬತ್ನಾಲ್ಕು ಜನರ ಕುಟುಂಬದ ಸಲುವಾಗಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಿಂದಗಿ ಒಳಗೆ ಒಂದು ಕೆಟ್ಟ ಘಟನೆ ನಡೆದದು. ಅದು ಒಂದು ಬಡಾವಣೆಯನ್ನ ಕೆಡವಿ ಬಿಟ್ಟಿದ್ದಾರೆ. ನಗರದರ್ತಕ್ಕಂಥ ಮಧ್ಯಭಾಗದರ್ತಕ್ಕಂಥ ಬಡಾವಣೆ ಅದು. ಆ ಬಡಾವಣೆ ಕೆಡುವ ಮೂಲಕ ಇವತ್ತಲ್ಲಿ ಎಂಬತ್ನಾಲ್ಕು ಕುಟುಂಬಗಳು ರೋಡಿಗೆ ಬಂದವು. ಅದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಅದನ್ನು ಕಾನೂನು ರೀತಿಯಾಗಿ ಭಾರತೀಯ ಜನತಾ ಪಕ್ಷ ಇನ್ನೇನು ಅವಕಾಶ ಇದೆ ಅಂತಕ್ಕಂಥದ್ದನ್ನು ಹುಡುಕಾಡಿ ಕಾನೂನುಬದ್ಧವಾಗಿ ನಾವು ಅವ್ರಿಗೆ ಜಾಗ ಅದೇ ಜಾಗ ಕೇಳಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ಒಂದು ಭಾಗ. ಈ ಕೋರ್ಟ್ ವಿಷಯ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಎಂಬತ್ನಾಲ್ಕು ಕುಟುಂಬಗಳು ರೋಡ್ನಾಗ ಬಂದವು. ಅವ್ರ ಕುಟುಂಬ ಆ ಕುಟುಂಬ ಹೆಂಗದ, ಒಂದು ಎಂಬತ್ತು ಕುಟುಂಬ ಹೆಂಗದಾವ ಅಂದ್ರೆ ನಿರ್ ಬಡವ್ರು ಅದಾರ ಭಾಳ.
ಅಹಿಂದ ಅದಾರ, ಅಲ್ಪಸಂಖ್ಯಾತರದಾರ, ಹಿಂದೂ ವರ್ಗ ಅದಾರ, ಎಸ್ ಸಿ ಎಸ್ ಟಿ ಅದಾರ. ಅವ್ರ ಉದ್ಯೋಗ ಏನದ ಅಂದ್ರೆ ದಿನನಿತ್ಯ ಬೇರೆ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ಬಡವರು ಅದಾರ, ಇಲ್ಲಿ ಬಡ ಕಾರ್ಮಿಕರು ಅದಾರ. ಅವರು ಎಂಬತ್ನಾಲ್ಕು ಮನೆ ನೆಲಸ ಮಾಡಿದ್ರಿಂದ ಅವ್ರಿಗೆ ಇರಲಿಕ್ಕೆ ಬೇರೆ ವ್ಯವಸ್ಥೆ ಇರುವುದಿಲ್ಲ. ಅವ್ರು ಇವತ್ತು ರೋಡ್ನ್ಯಾಗ ಕೂತ್ಬಿಟ್ಟಾರ. ಅವ್ರು ಅಡುಗೆ ಕೂಡ ರೋಡ್ನ್ಯಾಗ ಮಾಡಕತ್ತಾರ, ಅವ್ರ ವಾಸ್ತವ್ಯ ಕೂಡ ರೋಡ್ನ್ಯಾಗ ಅದಾರ. ಆದ್ರೆ ಒಂದು ಎಂಟು ದಿವಸ ಆದರೂ ಕೂಡ ಇಲ್ಲಿ ಡಿ ಸಿ ಅವರು ಕೂಡ ಅಲ್ಲಿ ಬಂದಿಲ್ಲ. ಇವತ್ತು ಉಸ್ತುವಾರಿ ಮಂತ್ರಿ ಬರಬೇಕು, ಅವ್ರು ಬಂದಿಲ್ಲ. ಇವತ್ತು ಆ ಸಂಬಂಧಪಟ್ಟ ಶಾಸಕರು ಬಂದು ಕೂಡ ಅವ್ರು ಭೇಟಿ ಆಗ್ತಕ್ಕಂಥ ಒಂದು ವಿಚಾರ ಮಾಡಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಅವ್ರು ಇವತ್ತು ನಿರ್ಗತಿಕರಾಗ್ಯಾರ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿ ಮುಟ್ಟು ಮುಖ್ಯಮಂತ್ರಿಯವ್ರಿಗೆ ಮುಖ್ಯಮಂತ್ರಿಯವ್ರಿಗೆ ಪತ್ರ ಬರೆದಿದ್ದೀವಿ. ಅದನ್ನು ಡಿ ಸಿ ಅವ್ರ ಮುಖಾಂತರ ಇವತ್ತು ನಾವು ಮುಟ್ಬೇಕಂತಕ್ಕಂಥ ಒಂದು ಒತ್ತಾಯ ಇಟ್ಕೊಂಡು ಡಿ ಸಿ ಅವ್ರಿಗೆ ನಾವು ಒಂದು ಪತ್ರ ಮುಟ್ಟಿಸಿದ್ದೀವಿ. ಇದು ಭಾಳಷ್ಟು ನಿರ್ಗತಿಕರಿರೋದ್ರಿಂದ ಬೇಗನೆ ಸೀರಿಯಸ್ ತೊಗೋಬೇಕು. ಮಳೆಗಾಲ ಅದ, ಅವ್ರು ಇರಾಕ್ ಸೂರಿಲ್ಲ, ರೋಡ್ನಾಗ ಅದ. ಅರ್ಜೆಂಟಾಗಿ ಅವ್ರಿಗೆ ತಾತ್ಪೂರ್ತಿಕ ಇರಾಕ್ ವ್ಯವಸ್ಥೆ ಮಾಡಿ ಅವ್ರಿಗೆ ಪರ್ಮನೆಂಟಾಗಿ ಒಂದು ಜಾಗ ಕೊಡ್ತಕ್ಕಂಥದ್ದು, ಮನೆ ಕಟ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆ ಒತ್ತಾಯ ಮಾಡಕತ್ತೈತಿ. ಒಂದು ವೇಳೆ ನೀವು ಭಾಳ ತಡ ಮಾಡಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜ್ಯ ನಾಯಕರು ಕೂಡ ಇದನ್ನು ಮಾಹಿತಿ ಮುಟ್ಟಿಸಿದ್ದೀನಿ, ರಾಜ್ಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಆ ಎಂಬತ್ನಾಲ್ಕು ಕುಟುಂಬಕ್ಕೆ ನಾವು ನ್ಯಾಯ ಕೊಡಬೇಕಂದ್ರೆ ಯಾವ ರೀತಿ ಹೊರ ಹಂಚ್ಕೋಬೇಕಂತಕ್ಕಂಥ ಚರ್ಚೆ ಅಲ್ಲಿ ನಡೆದದ. ಮುಂದಿನ ದಿನಮಾನದಲ್ಲಿ ಇದು ಉಗ್ರ ರೂಪಕ್ಕೆ ತಾಳ್ತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾಡಕ್ಕೆ ಇಚ್ಛೆ ಪಡ್ತೀವಿ.
ಇದು ನೇರ ಹೊಣೆ ಅವರೇ ಹೊರಡಬೇಕು. ತಾವೊಂದು ಜನಪ್ರತಿನಿಧಿಯಾಗಿ ಇಂಥ ಕೆಲಸ ಮಾಡೋದಂತ ತಾವು ನೋಡ್ಕೊಂಡಿದ್ದಂಥ ಘೋರ ಅನ್ಯಾಯ ಇದು. ಯಾಕಂದರೆ ಹತ್ತ ಒಂದು ಇಪ್ಪತ್ತೆರಡು ವರ್ಷದಿಂದ ಶರಣಪ್ಪ ಸುಣಗಾರ ಅಂತ ಎಮ್ ಎಲ್ ಇದ್ದರು, ಕಾಂಗ್ರೆಸ್ ಕಾಂಗ್ರೆಸ್ ಶಾಸಕರಿದ್ದರು ಅವರು. ಅವರೇ ಅದು ಹಕ್ಕುಪತ್ರ ಕೊಟ್ಟಿದ್ದರು ಆಶ್ರಯ ಯೋಜನಾದಲ್ಲಿ ಅವ್ರಿಗೆ, ಬಡವರಿಗೆ ಎಂಬತ್ನಾಲ್ಕು ಕುಟುಂಬದವರಿಗೆ ಅವರೇ ಹಂಚಿಕೆ ಮಾಡಿದರು. ಆ ವಿಷಯದಾಗ ಇವರು ಆ ಮಾಲೀಕಿನ ನಮ್ಮ ಜಮೀನು ಕೊಟ್ಟಿದ್ದು, ಭೂಮಿ ಕೊಟ್ಟಿದ್ದಲ್ಲ ಸರ್ಕಾರಕ್ಕೆ, ತನ್ನ ಒಡೆತನದ ಜಮೀನನ್ನು ಸರ್ಕಾರಕ್ಕೆ ಒಪ್ಪಿಸಿದಲ್ಲ. ಅದರಲ್ಲಿ ಒಂದು ಫೋರ್ಟ್ ಖರಾಬ, ಎರಡು ಎಕರೆದಲ್ಲಿ ಫೋರ್ಟ್ ಖರಾಬ ಇಸ್ಸ ಇತ್ತು ಒಂದು. ಆ ಇಸ್ಸ ಏನು ಮಾಡ್ದವ, ಸರ್ಕಾರಕ್ಕೆ ಮತ್ತೆ ಮನವಿ ಮಾಡ್ದ. ಏನು ಹೆಸರು ಸೈಪನ್ ಕರಜ್ಗಿ ಅಂತ ಹೇಳಿ ಅವನ ಹೆಸರು, ಆ ಮಾಲೀಕ್ ಓನರ್ ಸರ್ಕಾರಕ್ಕೆ ಕೊಟ್ಟಿದ್ದ ಜಮೀನದು. ಮತ್ತು ನಾವೇನು ಮಾಡೋದು, ಸರ್ಕಾರಕ್ಕೆ ಏನು ಮಾಡ್ದವ, ನನ್ನ ಫೋರ್ಟ್ ಖರಾಬ ನಾನು ಬಿಟ್ಟು ಕೊಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ದ. ಸರ್ಕಾರನೂ ಅವನು ಅನುಕೂಲ ಮಾಡಿಕೊಡ್ತು, ಮನವಿ ಮಾಡು ಅವ್ನು ಮನವಿ ಮಾಡೋಕೆ ಸ್ವೀಕರಿಸಿ ಅವನು ಕೋರ್ಟ್ ಖರಾಬ್ ಇಸ್ಸಾನು ತೆಗೆದು ಕೊಟ್ಟದು. ಆ ನಂತರ.